ನಾವಿದ್ದ ಕಡೆಯಲ್ಲಿ ಜಗಳ ಇಲ್ಲ, ಪರನಿಂದೆ ಪರಹಿಂಸೆ ಬೇಕಾಗಿಲ್ಲ, ದೌರ್ಜನ್ಯ.
ಅದರಲ್ಲಿ ಸೆಟ್ಟಿಂಗ್ಸ್ ನಾವೇನೋ ನೋಡಿಲ್ಲ. ನಮಸ್ಕಾರ ಕರ್ನಾಟಕ. ಪ್ರತಿಯೊಂದು ಹೋರಿಗಳನ್ನು ಪರಿಚಯ ಮಾಡಿಸ್ಕೊಂತ ಹೋಗ್ತಿದ್ದೀನಿ ನಿಮಗೆ. ಕೆಲವೊಂದು ಹೋರಿಗಳು ತಂದೆ ಆದ ಹೆಸರು ಮಾಡ್ಕೊಂಡಿದ್ದಾವೆ, ಕೆಲವೊಂದು ಹೋರಿಗಳು ಹೆಸರು ಮಾಡ್ಕೋತಾ ಇದ್ದಾವೆ, ಕೆಲವೊಂದು ಹೋರಿಗಳು ಇನ್ನೂ ಆ ಸರ್ತಿಲಿದ್ದಾವೆ, ಹೆಸರು ಮಾಡೋ ಸರ್ತಿದಲ್ಲಿ. ಅಂಥ ಹೋರಿಗಳಲ್ಲಿ ತನ್ನದೇ ಆದಂಥ ಹೆಸರು ಮಾಡ್ಕೊಂಡಿರೋ ಒಂದು ಹೋರಿ ಕಪ್ನಳ್ಳಿಯ ಗಂಗಾಮತದ ಹುಲಿ ಅಂತ. ಹೋರಿ ಬಗ್ಗೆ ಮಾಲೀಕರು ಏನು ಹೇಳ್ತಾರೆ, ಹೋರಿನ ಅಖಾಡದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರ, ಆದರೆ ಹೋರಿ ಮನೇಲಿ ಹೇಗಿರುತ್ತೆ, ಅದ್ರ ದಿನನಿತ್ಯದ ಚಟುವಟಿಕೆ ಹೇಗಿರುತ್ತೆ, ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದ್ರ ಮಾಲೀಕರು ಕೂಡ ನಮ್ಮ ಜೊತೆ ಇದ್ದಾರೆ. ಫಸ್ಟಿಗೆ ನಿಮ್ಮ ಹೆಸರು, ಹೋರಿ ಮಾಲೀಕರು ಅವ್ರ ಹೆಸರು, ನಿಮ್ಮ ಹೆಸರು?
ನನ್ನ ಹೆಸರು ಹಾಂ ಏಯ್, ಈ ಹೋರಿ ಬಂದ್ಬಿಟ್ಟು ಹೆಸರು ಗಂಗಾಮತ ಹುಲಿ, ಕಪ್ನಳ್ಳಿದು. ಈ ಹೋರಿ ಮಾಲೀಕರು ಚಂದ್ರಣ್ಣ ಅಂತ. ಇದು ಮೇಯಿಸ್ತಾ ಇರೋರು ನಮ್ಮ ದೊಡ್ಡಪ್ಪ ಅಂತ ಇದ್ದಾರೆ. ಅವ್ರ ಹೆಸರು ಕರಬಸಪ್ಪ ಅಂತ. ಅವ್ರು ಇದನ್ನ ಯೋಗಕ್ಷೇಮ ಎಲ್ಲ ನೋಡ್ಕೊಂತಾರೆ. ಇದು ನಮ್ಮ ದೊಡ್ಡಪ್ಪರ ಮನೆಗೆ ಐತೆ. ನನ್ನ ಹೆಸರು ಸತೀಶ್ ಅಂತ.
ನೀವು ಈಗ ಈ ಹೋರಿ ಮಾಲೀಕರಲ್ಲಿ ನೀವು ಒಬ್ರು ಮಾಲೀಕರು ಅನ್ನೋಕ್ಕಿಂತ ಅದನ್ನ ನೋಡ್ಕೋತಿದ್ದೀರಾ ಅಂದ್ರೆ ಅಭಿಮಾನಿಗಳು.
ಅಲ್ಲ, ಈ ಹೋರಿಗೆ ಮಾಲೀಕರು ಅನ್ನೋದಕ್ಕಿಂತ ಎಲ್ಲ ಅಭಿಮಾನಿಗಳೇ.
ಸರ್, ಇನ್ನೊಂದು ಮೇನ್ ಪಾಯಿಂಟ್ ಫಸ್ಟ್ ನಾವು ಕೇಳೋದೆ, ಫಸ್ಟು ಹೋರಿಗೆ ಹೆಸರು ಇಡಕ್ಕೆ ಏನ್ ಕಾರಣ ಅಂತ. ಗಂಗಾಮತದ ಹುಲಿ ಅಂತ ಇಟ್ಟಿದ್ದೀರ ಹೆಸರು, ಏನ್ ಕಾರಣ ಗಂಗಾಮತದ ಹುಲಿ ಅಂತ ಇಡಕ್ಕೆ?
ಗಂಗಾಮತ ಹುಲಿ ಅಂತ ಇಡಕ್ಕೆ ಕಾರಣ ಏನು ಪ್ರಮುಖ ಕಾರಣ ಅಂದ್ರೆ, ಒಂದು 10 ವರ್ಷದಿಂದ ಒಂದು ಹೋರಿ ಇತ್ತು ನಮ್ದು, ಸ್ಪೀಡ್ ಹೋಗೋದು. ಅದ ಹೆಸರು ಗಂಗಾಮತ ಹುಲಿ ಅಂತ. ಅದು ನಮ್ಮ ಅಣ್ಣ, ಅವರು ನಮ್ಮ ಅಣ್ಣನೇ, ಅವರು ನಮ್ಮ ನಮ್ಮರೇ. ಅವರು ಈ ಹೆಸರು ಇಟ್ಟಿದ್ರು. ಅವ್ರ ಮಗ ಇಟ್ಟಿದ್ದ. ಅವ್ರ ಮಗ ಅಂದ್ರೆ ದೊಡ್ಡಪ್ಪ ಮಗ ಹೇಮಂತನೋ ರಾಘು ಅನ್ನೋ ಇಬ್ರು ಇದ್ದಾರೆ. ಅವ್ರು ಸೇರಿ ಇಟ್ಕೊಂಡಿದ್ದಾರೆ ಹೆಸರನ್ನ. ಆ ಹೆಸರು ಆ ಹೋರಿನ ತಮಿಳ್ನಾಡಿಗೆ ಮಾರಕ್ ಕೊಟ್ರು.
ಹಾ ಹಾ
ಸೇನಪ್ಪ ಅಂತ, ಬೇಗೂರು ಸೇನಪ್ಪ ಅಂತ ಅವ್ರ ಹೋರಿ ಇತ್ತು. ಅದನ್ನ ತಮಿಳ್ನಾಡಿಗೆ ಟೈಮಿಂಗ್ಸ್ ಕೊಟ್ಬಿಟ್ರು. ಕೊಟ್ಟಾದ್ಮೇಲೆ ಮತ್ತೆ ನಮ್ಮ ಅಣ್ಣ ಚಂದ್ರಣ್ಣ ಮತ್ತೆ ನಮ್ಮ ಪ್ರವೀಣ ಸಾಕಷ್ಟು ಜನ ಸೇರ್ಕೊಂಡು ಹೋರಿ ಹುಡ್ಕಂತ ಹೋಗಿ ಕಲ್ ಮನೇಲಿ ಇದನ್ನ ತಂದ್ರು. ಇದನ್ನ ತಂದು ಅದನ್ನ ಕೊಟ್ಟಾದ್ಮೇಲೆ ನಮ್ಗೆ ಆ ಹೆಸರಲ್ಲಿ ಹಬ್ಬ ಮಾಡಕ್ ಹೋರಿ ಇರ್ಲಿಲ್ಲ. ಇದನ್ನ ತಂದ್ವಿ, ಆ ಹೆಸರನ್ನ ಇದಕ್ಕಿಟ್ವಿ.
ಎಷ್ಟು ವರ್ಷದ ಹಿಂದೆ ತಂದ್ರಿ ಸರ್ ಈ ಹೋರಿನ?
ಈ ಹೋರಿ ತಂದು ಒಂದು 6 ವರ್ಷ ಆಯ್ತು.
6 ವರ್ಷ ಆಯ್ತು. ಕಲ್ಮನೆಲ್ಲೇ ಇದ್ದಿದ್ದು ಹೋರಿ.
ಕಲ್ ಮನೆಯಿಂದ ತಂದಿದ್ದು.
ಅಂದ್ರೆ ನಾನು ಈಗ ನಾನು ಇಷ್ಟು ದಿನ ಏನು ಇಂಟರ್ವ್ಯೂ ಮಾಡಿದ್ದೀನಲ್ಲ ಹೋರಿದು, ಎಲ್ಲರೂ ತಮಿಳ್ನಾಡಿನ ತಂದಿದ್ದಾರೆ, ತಮಿಳ್ನಾಡಿನ ಮ್ಯಾಕ್ಸಿಮಮ್ ತರ್ತಾರೆ. ಈಗ ನೀವೇ ಫಸ್ಟ್ ಕೇಳಿರೋದು ಕಲ್ಮನೆಯಿಂದ ತಂದಿರೋದು ಅಂತ. ಈಗ ನಾನು ಒಂದು ಪ್ರಶ್ನೆ ಏನು ಅಂದ್ರೆ, ಈಗ ತಮಿಳ್ನಾಡಿಂದ ತರ್ತಾರಲ್ವಾ, ಅದಕ್ಕೂ ಈಗ ಇಲ್ಲಿ ಕಲ್ಮನೆ ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ತಗೊಂಬಂದಿದ್ದೀರಾ. ಈಗ ಆ ಹೋರಿಗಳನ್ನ ಕೆಲವು ನೋಡಿರ್ತೀರಾ ನೀವು, ತಮಿಳ್ನಾಡಿಂದ ತಂದಿರ್ತಾರಲ್ಲ ಅದನ್ನ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ ಅಥವಾ ಏನಾದರೂ ಡಿಫ್ರೆನ್ಸ್ ಇದೆಯಾ?
ಹೌದು, ನೋಡಿರ್ತೇವೆ. ಅಂದ್ರೆ ನಮ್ಮ ಭಾಗದಲ್ಲಿ ಬೆಳೆದಂಥ ಹೋರಿಗಳು ಸರ್ವೇ ಸಾಮಾನ್ಯ, ಎಲ್ಲರಿಗೂ ಹೊಂದಾಣಿಕೆ ವಿತ್ ರೈತರ ಮನೇಲಿ ಕೆಲಸ ಮಾಡಿದಂಥ ಹೋರಿಗಳಾಗಿರ್ತವೆ, ಬೇಗನೆ ಪಳಗಿಸ್ಬಿಡ್ಬೋದು.
ಹ್ಮ್ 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 ಹ್ಮ್
ಅಂದ್ರೆ ನಮ್ಮ ಮನ್ಸಿಗೆ ಬಹಳ ಬೇಗ ಹತ್ರ ಆಗ್ತವೆ. ಈ ತಮಿಳ್ನಾಡಿನ ತಂದವು ಒಂದು ಜಂಗಲ್ಕ ರಾಜ ಆಗಿರ್ತವೆ, ಇನ್ನು ಸಿಂಗಲ್ಕ ಶೇರ್ ಆಗಿರ್ತವೆ.
ಹಾಂ ಹಾಂ
ಅಂದ್ರೆ ಹೇಳಿದ್ರೆ ಮಾತು ಕೇಳಲ್ಲ, ಮಾತು ಕೇಳಕ್ ಸಿಗೋದಿಲ್ಲ ನಮ್ಮ ಕೈಗೆ.
ಹಾಂ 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 ಹಾಂ.
ಅಂದ್ರೆ ನಮ್ಗೆ ಹೋರಿ ರೂಢಿ ಆಗ್ಬಿಟ್ಟು ಮನೆ ಕಟ್ಟಿ ಪರಿಚಯ ಮಾಡ್ಕೊಂಡು ಹಬ್ಬ ಮಾಡೋದ್ರಲ್ಲೇ 3 ವರ್ಷ ಕಳೆದೋಗಿರ್ತೀವಿ.
ಅಂದ್ರೆ ತಗೊಂಬಂದ್ 3 ವರ್ಷ ಆಗಿರುತ್ತೆ.
ಆ ಹೋರಿ ಬಿಟ್ಟೋರಿ ಕೈ ಸಿಗ್ದಂಗೆ ಅದು ಕಾಡೋಗಿ ಹೋದ್ರೆ 3 ವರ್ಷ ಆಗುತ್ತೆ, ಹುಡುಕದೆ 3 ವರ್ಷ ಆಗುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಆ ಹೋರಿಗೂ ಈ ಹೋರಿಗಳಿಗೂ ತುಂಬಾ ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಈಗ ಈ ಹೋರಿ ತರೋಕ್ಕಿಂತ ಮುಂಚೆ ಇದು ಹಬ್ಬ ಮಾಡುತ್ತೆ ಅಂತ ಗೊತ್ತಿತ್ತಾ, ಅಥವಾ ಸುಮ್ಮನೆ ತಗೊಂಬರಂಗ್ ತಗೊಂಬಂದ್ರೆ ಏನಾದ್ರು ವ್ಯವಸಾಯ ಹಬ್ಬಕ್ಕಾಗಿ ತಂದಿತ್ತು?
ಇಲ್ಲ, ಹಬ್ಬಕ್ಕಾಗೆ ತಂದಿದ್ದು ಇದನ್ನು, ಹಬ್ಬಕ್ಕಾಗೆ ತಂದಿದ್ದು.
ಅಲ್ಲೆಲ್ಲ ನೋಡಿದ್ರಿ ಹಬ್ಬನ, ಹಬ್ಬ ಎಲ್ಲ?
ಒಬ್ರು ಮೋನಣ್ಣ ಅಂತ ಇದ್ದಾರೆ, ಆಮೇಲೆ ಶಿಕಾರಿಪುರ ಹುಚ್ಚರಣ್ಣ ಅಂತ ಇದ್ದಾರೆ, ಅವರು ಕರ್ಕೊಂಡೋಗಿ ತೋರಿಸಿದ್ರು ಹೋರಿನ.
ಹ್ಮ್ ಹ್ಮ್
ಅವ್ರು ತೋರಿಸ್ಬಿಟ್ಟು ಚೆನ್ನಾಗಿ ಮಾಡುತ್ತೆ ತಗೊಳ್ರಿ ಅಂತ ಅಂದ್ರು. ನೋಡ್ಬಿಟ್ಟು ವ್ಯಾಪಾರ ಮಾಡ್ಕೊಂಡು ನಮ್ಮ ಅಣ್ಣ ತಂದ್ರು.
ಹ್ಮ್ ಹ್ಮ್ ಹ್ಮ್
ತಂದ್ಮೇಲೆ ಹಬ್ಬ 1 ವರ್ಷ 2 ವರ್ಷ ಮಾಡಿದ್ವಿ. ಅದಾದ್ಮೇಲೆ ಅವ್ರು ಹೇಳೋರು ಜೂಲ ತೆಗೀರಿ ಚೆನ್ನಾಗಿ ಮಾಡುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮೊದ್ಲೆಲ್ಲ ಜೂಲ ಹಾಕ್ಬಿಡ್ತಿದ್ರಿ.
ನಮ್ಗೆ ಯಾವಾಗೂ ನಾವು ಯಾವಾಗೂ ಡೆಕೋರೇಷನ್ ಮಾಡಿ ಹೋರಿ ಹಬ್ಬ ಮಾಡ್ತಾ ಇದ್ವಿ.
ಹಾ ಹಾ.
ಜೂಲ ಹಾಕ್ಬಿಟ್ಟು ಅದಕ್ಕೆ ಹೂವು ಹಾಕ್ಬಿಟ್ಟು ಸಿಂಗಾರ ಮಾಡ್ಬಿಟ್ಟು ಅವ್ರು ಹಂಗೆ ಮಾಡಬೇಡ್ರಿ ಅಂತ ಹೇಳೋರು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಬೇರೆ ಹಬ್ಬದಲ್ಲಿ ಒಂದ್ಸಲ ಇಲ್ಲಿವರೆಗೂ ನಮ್ಮ ಇಷ್ಟದಂತೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಈಗ ಒಂದ್ಸಲ ಅವ್ರ ಮಾತು ಕೇಳೋಣ ಅಂತ ಕೇಳಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಅದು ಅದೇ ಥರ ಹಬ್ಬ ಮಾಡ್ತು
ಆಮೇಲೆ ನಾನು ನೋಡಿದ್ದೀನಿ ಮ್ಯಾಕ್ಸಿಮಮ್ ಏನು ಅಂದ್ರೆ ನೀಲಿ, ಬಿಳಿ ಮತ್ತೆ ಕೇಸರಿ ಮಾಡಿರ್ತೀರ.
ಮಾಡಿದ್ವಿ.
ಏನಕ್ಕೆ ಪರ್ಟಿಕ್ಯುಲರ್ ಆಗಿ ಅದೇ ಕಲರು ಅಂತ ನಿಮ್ದು?
ಬಿಳಿ ಇಲ್ಲ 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 ಚೇಂಜ್ ಇಲ್ಲ ಚೇಂಜ್.
ಯಾಕೆಂದ್ರೆ ನೀವು ಚೇಂಜ್ ಮಾಡಿಲ್ಲ ಅದನ್ನ, ನಾನು ಮ್ಯಾಕ್ಸಿಮಮ್ ನೋಡಿದ್ದೀನಿ ಚೇಂಜ್ ಮಾಡಿಲ್ಲ. ಏನಕ್ಕೆ ಅದೇ ಪರ್ಟಿಕ್ಯುಲರ್ ಕಲರ್?
ಅಂದ್ರೆ ನಮ್ಮ ಹೋರಿಗೆ ಸೂಟ್ ಆಗೋಂಥ ಬಣ್ಣ ಹುಡುಕ್ತೀವಿ ನಾವು ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನೋಡುಗರಿಗೆ ಇಷ್ಟ ಆಗ್ಬೇಕು ಹೋರಿ, ಅಟ್ರಾಕ್ಟ್ ಬರ್ಬೇಕು.
ಹ್ಮ್ ಹ್ಮ್. ಅಂದ್ರೆ ಅಟ್ರಾಕ್ಟ್ ಬರ್ಬೇಕು ಏನೋ ಒಂಥರ. ಈಗ ಏನೋ ಹಂಗ್ ಹೋಗ್ತಿದೀವಿ ಅಂದ್ರೆ ತಕ್ಷಣ ಕಣ್ಣು ಅದ್ರ ಮೇಲೆ ಹೋಗ್ಬೇಕು.
ಹಾ, ತಕ್ಷಣ ಈಗ ನಾವು ಹಿಂಗ್ ಹೋಗ್ತಿದೀವಿ ಅಂದ್ರೆ ಸಡನ್ಲಿ ಏನಾರು ಒಂದು ಕಣ್ಣಿಗೆ ಇಷ್ಟ ಆಗೋ ಸೆಳ್, ಮನ್ಸಿಗೆ ಇಷ್ಟ ಆಗೋ ಸೆಳೆದ ತಕ್ಷಣ ಹಂಗೆ ತಿರ್ಗಿ ನೋಡ್ತೀವಿ, ಹಂಗೆ ಆತ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್.
ಹೇಯ್, ಒಂದೊಂದು ಬಣ್ಣ ಒಂದೊಂದಕ್ಕೆ ಸೂಟ್ ಆಗುತ್ತೆ. ಈಗ ನಮ್ದಕ್ಕೆ ಅದು ಸೂಟ್ ಆಗುತ್ತೆ, ಹಾಗ ಅದನ್ನೇ ನಾವು ಚಾಯ್ಸ್ ಮಾಡ್ತೀವಿ.
ಅಂದ್ರೆ ಈಗ ಬರೀ ಬಣ್ಣ ಹಚ್ತೀರಾ, ಮತ್ತಿನ್ನೇನ್ ಮಾಡ್ತೀರಾ ಮತ್ತೆ ಹೋರಿಗೆ?
ಏನಿಲ್ಲ, ಹೋರಿಗೆ ಬಣ್ಣ ಹಚ್ತೀವಿ, ಆ ಬ್ಲಾಕ್ ಬಣ್ಣದಲ್ಲಿ ನಂಬರ್ ಬರಿತೀವಿ, ಕೊಬ್ಬರಿ ಮತ್ತೆ ಡೆಕೋರೇಷನ್ ಮಾಡ್ತೀವಿ.
ಹ್ಮ್ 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 ಹ್ಮ್. ಅಂದ್ರೆ ಈಗ ಪರ್ಟಿಕ್ಯುಲರ್ ನಂಬರ್ ಏನಾದ್ರು ನೀವು ತಗೊಂಡಿದ್ದೀರಾ, ಅಥವಾ ಈಗ ಕೆಲವೊಂದು ಎತ್ತುಗಳಿಗೆ ಆ ಪರ್ಟಿಕ್ಯುಲರ್ ನಂಬರ್ ಎಲ್ಲಿ ಹಬ್ಬ ಮಾಡಿದ್ರು ಒಂದು ಪರ್ಟಿಕ್ಯುಲರ್ ನಂಬರ್ ಅನ್ನೋದೊಂದು ಇರುತ್ತೆ, ಇದೇ ನಂಬರಲ್ಲಿ ಹೋರಿ ಬಿಡ್ಬೇಕು ನಾವು ಅಂತ. ಆ ಥರ ನಿಮ್ಮ ಊರಿಗೂ ಮಾಡ್ಕೊಂಡಿದ್ದು 101 101.
101 ಅದು ಅದಿದ್ರೇನೆ ಹೋಗೋದು, ಇಲ್ಲಾಂದ್ರೆ ಹೋಗಲ್ಲ.
ಹ್ಮ್. ಇಲ್ಲ ಅಂದ್ರೆ ಅದನ್ನೆಲ್ಲ ಹೆಂಗ್ ತಗೊಂಡಿರ್ತೀರಾ? ಒಂದ್
ಈಗ ನಮ್ಮೂರು ಕಪ್ಪನಹಳ್ಳಿ ಪಕ್ಕದಲ್ಲಿ ಹಬ್ಬ ಇದೆ, ಬೇರೆ ಕಡೆನೇ ಹಬ್ಬ ಇದೆ ಅಂತ ಗೊತ್ತಾಯ್ತು ಅಂದ್ರೆ ನಂಬರ್ ಇಂಥ ಜನಕ್ಕೆ ಕೊಡ್ತಾರೆ ಅಂತ ಅದೇನೋ ಮ್ಯಾಕ್ಸಿಮಮ್ ಹೋಗ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಪರಿಚಯದವ್ರಿಗೆ ಹೇಳಿರ್ತೀವಿ ಹಿಂಗೆ ಬೇಕು ಸರ್ ನಮ್ಮ ನಂಬರು ಅಂತ.
ಹ್ಮ್ ಹ್ಮ್
ಆ ನಂಬರ್ಗೆ ಕಾಂಪಿಟೇಷನ್ ಇದ್ರೆ ಸರ್ ಹರಾಜಿದೆ ಅಂತ ಹೇಳ್ತಾರೆ. ಇಲ್ಲ ಕಾಂಪಿಟೇಷನ್ ಎಲ್ಲ ಬಂದು ತಗೊಂಡು ಹೋಗಿ ಅಂದ್ರೆ ಆ ನಂಬರ್ ಕೊಡೋ ದಿನ ಹೋದೆ ನಾವೇ ಅಥವಾ ಬೇರೆ ಯಾರೋ ಬರದೆ ನಾವೇ ಇದ್ರೆ ನಮಗೆ ಕೊಡ್ತಾರೆ. ಇಲ್ಲ ಆ ನಂಬರಿಗೆ ನನಗೂ ಬೇಕು ಅಂತ ಯಾರಾದರೂ ಬಂದ್ರು ಅಂದ್ರೆ ಹರಾಜು ಮಾಡ್ತಾರೆ ನಂಬರ್ನ, ಹರಾಜಲ್ಲಿ ತೊಗೊಂಬರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಬಹುಮಾನ ಕೊಡೋದಕ್ಕಿಂತ ಹೆಚ್ಚಾಗಿ ಹರಾಜಲ್ಲಿ ನಂಬರ್ ಕರೀರೆ ದೊಡ್ಡದು ನಮ್ದು.
ಹರಾಜಲ್ಲಿ ತಗೋತೀರಾ? ದೊಡ್ಡದು. ಆಮೇಲೆ ಅಲ್ಲಿಂದ ಹೋರಿ ತಗೊಂಬಂದ್ರಿ ಅಲ್ವಾ ಸರ್ ನೀವು?
ಹಾಂ,
ತಗೊಂಬಂದ್ಮೇಲೆ ಈಗ ಯಾರಿಗೇ ಆಗ್ಲಿ ಒಂದು ಅನುಮಾನ ಇರುತ್ತೆ, ಹೆಂಗ್ ಮಾಡುತ್ತಪ್ಪ ಎತ್ತು ಹಬ್ಬನ, ಈಗ ನಮ್ಮನೆಗೆ ಬಂದ್ಮೇಲೆ ಹೆಂಗ್ ಮಾಡುತ್ತ ಹಬ್ಬ? ನಿಮಗೆ ಯಾವ ಹಬ್ಬ ನೋಡಿ ಇಲ್ಲಪ್ಪ ತಂದಿದ್ದಕ್ಕೂ ಸಾರ್ಥಕ ಆಯ್ತು ಎತ್ತನ್ನ ಅನ್ನಂಗಾಯ್ತು?
ಈ ಹೋರಿ ಹಬ್ಬನ ನಾವು ನೋಡಿರ್ಲಿಲ್ಲ, ನಮ್ಮ ಅಣ್ಣ ನೋಡಿರ್ಬೋದು, ಬಟ್ ನಾವೆಲ್ಲ ಅಭಿಮಾನಿಗಳು, ನಮ್ಮ ಎಲ್ಲ ನಾವೆಲ್ಲ ಅಣ್ಣ ತಂದಿರೆ, ಬಟ್ ಅಭಿಮಾನಿಗಳು ಅಂತಾನೆ ಹೇಳ್ಕೆ ನಾವು ನೋಡಿರ್ಲಿಲ್ಲ.
ಹಾ ಹಾ ಹಾ. ಹ್ಮ್ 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 ಹ್ಮ್
ಅವ್ರು ನಮ್ಮ ಅಣ್ಣ ಇಷ್ಟಪಟ್ಟು ತಗೊಬಂದ್ರು, ತಗೊಬಂದು ಒಂದ್ ವರ್ಷ ಮಾಡಿದ್ವಿ.
ಹ್ಮ್ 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 ಹ್ಮ್
ಮ್ಯಾಕ್ಸಿಮಮ್ ಎಲ್ಲರ ಮನಸ್ಸು ಇಷ್ಟ ಆಯ್ತು, ಚೆನ್ನಾಗಿ ಮಾಡ್ತು ಚೆನ್ನಾಗಿ ಮಾಡ್ತು ಅಂತ. ಅದಾದ್ಮೇಲೆ ಬೇರೆ ಕಡೆ ಸ್ಟಾರ್ಟ್ ಮಾಡಿದ್ವಿ. ಹಾಗೋದಕ್ಕೆ ಮಾಡ್ತಾ ಮಾಡ್ತಾ ಇನ್ನೂ ಬೇರೆ ಥರ ಈಗ ಒಂದೊಂದು ಅಖಾಡದಲ್ಲಿ ಆಕ್ಷನ್ ವಿತ್ ಸ್ಪೀಡು, ಇನ್ನೊಂದು ಅಖಾಡ ಪೂರ್ತಿ ಆಕ್ಷನ್.
ಅಂದ್ರೆ ಈಗ ಮ್ಯಾಕ್ಸಿಮಮ್ ಏನ್ ಹೇಳ್ತಾರೆ ಅಂದ್ರೆ ಪಿ ಪಿ ಎತ್ತುಗಳು ಇರ್ತಾವಲ್ವಾ, ಅವು ಬೇಗ ಹೆಸರು ಮಾಡ್ಕೋತವೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಪಿ ಪಿ ಕಟ್ಟಿರ್ತಾರೆ, ಯಾವುದೋ ಒಂದು 2-3 ಅಕ್ಷಿಲಿ ಚೆನ್ನಾಗಿ ಹೋಗ್ಬಿಡ್ತು ಅಂದ್ರೆ ಒಳ್ಳೆ ಹೆಸರು ಮಾಡ್ತವೆ. ಬಟ್ ಕೊಂಬು ನಾರ್ಮಲಲ್ಲಿ ಕೊಂಬಲ್ಲೇ ಏನ್ ಬಿಡ್ತಾರೆ, ಅದು ಭಾಳ ಬೇಕು ಅಂದ್ರೆ ಅದ್ರದ್ದೇ ಆದೊಂದು ಹೆಸರು ಮಾಡೋಕ್ಕೆ ತುಂಬ ಟೈಮ್ ಬೇಕು ಅಂತ ಹೇಳ್ತಾರಲ್ವಾ. ಈಗ ನಿಮ್ಮ ಹೋರಿ ಹೆಸರು ಮಾಡಿದೆ, ಆ ಹೆಸರು ಮಾಡಿರೋ ಕಾರಣನೇ ನಾನು ಇವತ್ತು ಇಲ್ಲಿ ಬಂದಿರೋದು. ನಾನು ಇಷ್ಟು ವಿಡಿಯೋ ಮಾಡಿದ್ದೀನಿ ಅಂದ್ರೆ ಅದ್ರಲ್ಲಿ ಕಮೆಂಟಲ್ಲಿ ಹಾಕಿರ್ತಾರೆ ತುಂಬ ಜನ, ಅಣ್ಣ ಈ ಹೋರಿ ಬಗ್ಗೆ ಮಾಡಿ, ಈ ಹೋರಿ ಬಗ್ಗೆ ಮಾಡಿ. ಅದ್ರೊಳಗೆ ನಿಮ್ದೊಂದು ಪಿಕ್ ಮಾಡಿರೋದು ನಾನು. ಆ ಥರ ಈಗ ನೋಡಿರ್ತೀರ ನೀವು, ಅಭಿಮಾನಿಗಳನ್ನ ನೋಡಿರ್ತೀರ, ಅವಾಗ ಏನು ಅನ್ಸುತ್ತೆ ನಿಮಗೆ ಈ ಥರ ಅಭಿಮಾನಿಗಳನ್ನ ನೋಡಿದಾಗ?
ಅವ್ರ ಪ್ರೀತಿ ಅಭಿಮಾನ ಮುಂದೆ ನಾವೇನು ಹೇಳೋದು ಕಡಿಮೆನೆ. ಈಗ ಒಂದು ಕಾಮೆಂಟ್ ಬಾಕ್ಸಲ್ಲಿ ಒಂದು ವಿಡಿಯೋದಲ್ಲಿ ಒಬ್ಬರು ಇಂಥ ಹೋರಿದ್ ಮಾಡಿ ಅಂತ ಅವ್ರ ಅಭಿಮಾನ ಕೇಳಿದೆ ಅಂದ್ರೆ ಅದಕ್ಕೆ ನಾವೇನು ಮಾತಾಡೋ ಹಾಗೆ ಇಲ್ಲ, ಅದು ದೊಡ್ಡ ಮಾತದು.
ಈಗ ನಾಳೆ ನಾಡಿದ್ದು ಏನೋ ಹಬ್ಬಕ್ಕೆ ಹೇರ್ತಿದ್ದೀರಾ ಅಥವಾ ಏನೋ ಅಂತ ಹೇಳಿದ್ರಿ, ಈಗ ಹೇರ್ಲಿಲ್ಲ ಅಂದ್ರು ಒಂದು ಈಗ ನಾಳೆ ಹಬ್ಬ ಇದೆ ಅಂತ ಅಂದ್ರೆ ಏನೇನೆಲ್ಲ ಇರುತ್ತೆ ನಿಮ್ಮ ಪ್ರಿಪ್ರೇಷನ್ ಎಲ್ಲ?
ಸರ್, ನಾಳೆ ನಾವು ಹಬ್ಬಕ್ಕೆ ಹೋಗ್ತೀವಿ ಅಂತ ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ಮ್ಯಾಕ್ಸಿಮಮ್ ಹೋರಿಗೆ ಬಣ್ಣ, ಪೇಂಟು, ಕಲರ್ ಎಲ್ಲ ತಗೊಂಬರ್ತೀವಿ. ಹಬ್ಬಕ್ಕೆ ಹೋಗ್ತಿದೀವಿ ಅಂತ ಗೊತ್ತಾದ್ರೆ ನಂಬರ್ನ ಗ್ರೂಪ್ ಹಾಕ್ತೀವಿ,
ಹ್ಮ್ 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 ನಂಬರ್ ನಾಳೆ ಹಬ್ಬಕ್ಕೆ ಹೋಗ್ತಿದ್ವಿ.
ನಾಳೆ ಹಬ್ಬಕ್ಕೆ ಹೋಗ್ತಿದ್ದೀವಿ ಎಲ್ಲ ಬನ್ನಿ ಅಂತ.
ಹ್ಮ್ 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 ಅಂದ್ರೆ ಎಷ್ಟು ಜನ ಇಲ್ಲಿಂದ ಎಷ್ಟು ಜನ ಹೋಗ್ತೀರಾ ಸರ್ ಒಂದು ಹಬ್ಬಕ್ಕೆ ಅಂದ್ರೆ?
ನಾವು ಯಾವಾಗ ಹೋದ್ರೂ ಒಂದು ಗಾಡಿ ಹೋಗುತ್ತೆ, ಗಾಡಿ ಹಿಂದ್ಗಡೆ ಒಂದು 3-4 ಓಮಿನಿ, ಒಂದು ಬೊಲೋರೋ,
ಹಾ, ಬಟ್ ಹೊರಗಡೆ ಅಕ್ಷಿಲೆಲ್ಲ ಅಭಿಮಾನಿಗಳೆಲ್ಲ ಹೆಂಗೆ?
ಅವರೆಲ್ಲ ಬರ್ತಾರೆ. ಆ ಕಡೆಯಿಂದ ಅವ್ರವ್ರ ಅಭಿಮಾನಿಗಳೆಲ್ಲ ಅವ್ರ ಓನ್ ಖರ್ಚಲ್ಲೇ ಗಾಡೀಲಿ ತಗೊಂಬರ್ತಾರೆ. ನಾವು ನೈಟ್ ನಮ್ಮ ಜೊತೆ ಹೊರಡುವಾಗ ಅಷ್ಟು ಗಾಡಿ ಮಾಡ್ತೀವಿ ಅಷ್ಟೇ. ಇನ್ನು ಬೆಳಗ್ಗೆ ಬರೋರೆಲ್ಲ ಗಾಡೀಲಿ ಬೈಕಲ್ಲಿ ಬರ್ತಾರೆ.
ಆಮೇಲೆ ಇನ್ನೊಂದು ಕೇಳಕ್ಕೆ ಏನು ಅಂದ್ರೆ, ಈಗ ಹೋರಿ ಹಬ್ಬ ಮಾಡುತ್ತೆ ಅಂತ ನಿಮಗೆ ಚೆನ್ನಾಗಿ ಹಬ್ಬ ಮಾಡುತ್ತೆ ಅನ್ನೋದು ಗೊತ್ತಾಯ್ತು. ಈಗ ಅದ್ರಲ್ಲಿ ನಾನು ಹೇಳಿದ್ನಲ್ವಾ ಪಾಯಿಂಟ್ ಏನು ಅಂದ್ರೆ, ಪಿ ಪಿ ಹೋರಿಗಳಿಗೆ ಜಾಸ್ತಿ ಭಾಳ ಬೇಗ ಬೆಳೀತೆ, ಯಾಕೆ ನೀವು ಇದನ್ನ ಪಿ ಪಿಗೆ ಪ್ರಿಫರ್ ಮಾಡಲಿಲ್ಲ ಅಂತ? ಇಲ್ಲ ನಾವು ಒಂದ್ಸಲ ಟ್ರೈ ಮಾಡ್ಬೋದಾಗಿತ್ತು ಅಂತ ನಿಮ್ಗೆ ಯಾವಾಗೂ ಅನ್ಸ್ಲಿಲ್ವಾ ಅಂತ?
ಇದನ್ನ ಅಲ್ಲ, ಆಕ್ಷನ್ ಅವರಿನ ಪಿಪಿಗೆ ಕನ್ವರ್ಟ್ ಮಾಡಕ್ ಆಗೋದಿಲ್ಲ.
ಹಾ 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 ಅಂದ್ರೆ ಇದು ಆಕ್ಷನ್ ಅಲ್ಲೇ ಹೋಗ್ತಿದೆ.
ಏಕೆಂದ್ರೆ ಈಗ ರೀಸೆಂಟಾಗಿ ಒಂದು ವಿಡಿಯೋ ವೈರಲ್ ಆಯ್ತು, ಇಮ್ಮಡಿ ಪುಲಿಕೇಶಿ ಆಕ್ಷನ್ ಹೋರಿ, ಅದು ಹಬ್ಬ ಟಾಪ್ ಇದೆ.
ನಾನು ನೋಡಿದೆ ನೋಡಿದೆ ನೋಡಿದೆ. ಹ್ಮ್ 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 ಹ್ಮ್
ಪಿಪಿಲಿ ಫಸ್ಟ್ ರೌಂಡ್ ಬಂತು, ಎರಡನೇ ರೌಂಡ್ ಅಲ್ಲೆಲ್ಲ ಕತ್ರಕ್ಕೆ ಸಿಕ್ಕಾಕೊಂಡ್ಬಿಡೋದು, ಹೋರಿಗೆ ತೊಂದರೆ ಆಯಿತು.
ಹಾ
ಹಾಗಾಗಿ ಆಕ್ಷನ್ ಹೋರಿಗಳಿಗೆ ಪಿಪಿ ಕಟ್ಟಿದ್ರೆ ಹೋರಿಗೇ ತೊಂದರೆ, ಅಂದರೆ ತೊಂದರೆ ಆಗುತ್ತೆ.
ಹ್ಮ್ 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 ಅಂದ್ರೆ ಪಿ ಪಿ ಹಿಂಗ್ ಬಗ್ಸ್ದಾಗ ಇದು ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹೋರಿ ಹಿಡಿಯೋದು, ಹೋರಿ ಪಾಸ್ ಆಗೋದು, ಹೋರಿ ತಾಕತ್ತು, ಇದು ಹಿಡಿಯೋರ್ ತಾಕತ್ತು, ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ.
ಹ್ಮ್ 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 ಹ್ಮ್
ಬಟ್ ಆಕ್ಷನ್ ಅವರಿಗೆ ಆಕ್ಷನ್ ಥರನೇ ಮಾಡಬೇಕು, ಪಿಪಿ ಸ್ಟ್ರೈಟಾಗಿ ಹೋಗುವಾಗ ಪಿಪಿ ಥರನೇ ಮಾಡಬೇಕು.
ಹ್ಮ್ ಕೊಬ್ಬರಿ ಎಲ್ಲ ಎಷ್ಟು ಕಟ್ತೀರಾ ಸರ್ ನೀವು ಅಂದಾಜು?
ಕಟ್ತೀವಿ ಒಂದು 10 kg.
10 kg ಕಟ್ತೀರಾ ಕೊಬ್ಬರಿ?
ಕಟ್ತೀವಿ.
10 kg ಜಾಸ್ತಿ ಆಯ್ತು ಅನ್ಸ್ಲಿಲ್ವಾ ಯಾವಾಗೂ?
ಇಲ್ಲ, ಅದು ಯಾವಾಗೂ ಅದೇ ಥರ ಕಟ್ಕೊಂಬಂದಿದ್ವಲ್ಲ ಪದ್ಧತಿ, ಹಂಗಾಗಿ ಕಟ್ತೀವಿ.
ಹಾಂ ಹಾಂ ಕೊಬ್ಬರಿ 10 kg ಅಂತೂ ಇದ್ದೇ ಇರುತ್ತೆ.
ಹಾಂ
ಈಗ ಇದ್ರ ನೆಕ್ಸ್ಟ್ ಅಂದ್ರೆ ಈಗ ಗಂಗಾಮತದ ಹುಲಿ ಕಂಟಿನ್ಯೂ ಆಗುತ್ತೋ ಇಲ್ವಾ ಇದೇ ಲಾಸ್ಟ್ ಹೋರಿನ ಅಥವಾ ಹೇಗೆ ಅಂತ?
ರೆಡಿ ಇದೆಯಲ್ಲ ಒಂದು ಅಧಿಕಾರ, ಗಂಗಾಮತ ಹುಲಿ ಅಧಿಕಾರ.
ರೆಡಿ ಇದೆ ಅಧಿಕಾರ. ಅದು ಇದ್ರದ್ದು ನೆಕ್ಸ್ಟ್, ಇದ್ರ ತಮ್ಮ ಅದು ಅಂತ.
ಹಾ, ಇದರ ತಮ್ಮ ಅದು ಜೂನಿಯರ್, ಅದು ಸೇಮ್, ಅದು top speed top action.
ಅದು ಹೆಂಗೆ ಸರ್ ಹೋರಿ? Top action. ಆ ಹೋರಿನ ಎಲ್ಲಿ ತಗೊಂಬಂದ್ರಿ? ಇಲ್ಲ ಅಂದ್ರೆ ಆ ಹೋರಿ ಜೊತೆನೆ ಮಾತಾಡೋಣ ಬಿಡಿ, ಅದ್ರದ್ದು ಸುಮ್ಮನೆ ಅಲ್ಲೊಂದು ಸ್ವಲ್ಪ ಹೊತ್ತು ಹಂಗೆ ವಿಡಿಯೋ ಮಾಡ್ಕೊಂಡು ಅದನ್ನೇ ಮಾಡ್ಕೊಳ್ಳೋಣ.
ಅದನ್ನು ಕಲ್ಮನೇಲೆ ತಂದಿದ್ದು.
ಮತ್ತೆ ಈ ಹೋರಿ ಇದುವರೆಗೂ ನೀವು ತಗೊಂಬಂದಿದ್ದೀರಲ್ವ, ಎಷ್ಟು ಹಬ್ಬ ಮಾಡಿದ್ದೀರಾ ಅಂದಾಜು? 6 ವರ್ಷದಲ್ಲಿ ಎಷ್ಟು ಹಬ್ಬ ಮಾಡಿರ್ಬೋದು ಇದುವರೆಗೂ?
ತುಂಬಾ ಮಾಡಿದ್ವಿ, ಲೆಕ್ಕನೇ ಇಲ್ಲ, ಲೆಕ್ಕನೇ ಇಲ್ಲ, ತುಂಬಾ ಮಾಡಿದ್ವಿ.
ಲೆಕ್ಕನೇ ಇಲ್ಲ. ಅಂದ್ರೆ ನಿಮಗೆ ಈಗ ಇಷ್ಟು ದಿನ ಹಬ್ಬ ಮಾಡಿರ್ತೀರ, 6 ವರ್ಷದಲ್ಲಿ ಹಬ್ಬ ಮಾಡಿರ್ತೀರ, ಆ ಹಬ್ಬದಲ್ಲಿ ನಿಮ್ಮಲ್ಲೊಂದಿರುತ್ತೆ ಇವತ್ತು ಸಖತ್ತಾಗೋಯ್ತಪ್ಪ, ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಹೋರಿ ಅಪೇಕ್ಷೆಗೂ ಮೀರಿ ಹೋಯ್ತು ಅಂತ. ಆ ಅಂತ ಹಬ್ಬ ಯಾವ ಊರಲ್ಲಿ ಮಾಡಿತ್ತು ಹಬ್ಬ?
ಸುಮಾರು ಹಳ್ಳಿಲಿ ಮಾಡಿದ್ವಿ, ಸುಮಾರು ಹಳ್ಳಿಲಿ ಬೇಜಾರಾಗಿ ಮನೆಗೆ ಬಂದಿದ್ವಿ. ಬಂದು ನೋಡೋದ್ರ ಬಾಯಲ್ಲಿ ಮತ್ತೆ ಆಡೋರ್ ಬಾಯಲ್ಲಿ ಹೇಳೋರ್ ಜನದಲ್ಲಿ ಇವತ್ತು ಗ್ಯಾರಂಟಿ ನಿಮ್ಗೆ ಚೆನ್ನಾಗಿ ಒಳ್ಳೆ ಬಹುಮಾನ ಕೊಡ್ತಾರೆ, ಬಂಪರೇ ಕೊಡ್ತಾರೆ. ಸಾಕಷ್ಟು ಜನಗಳು ಬಾಯಲ್ಲಿ ಕೇಳಿರ್ತೀವಿ. ನಮ್ಮ ನಿರೀಕ್ಷೆ ಬಂಪರ್ಗೆ ಇರೋದಿಲ್ಲ, ಒಂದು ಉತ್ತಮ ಬಹುಮಾನ ಕೊಡ್ತಾರೆ. ಬಟ್ ಆಯ್ಕೆಗಾರರು ಅವ್ರ ಮನಸ್ಸಲ್ಲಿ ಏನಿರುತ್ತೋ, ನಮ್ಮ ಟೈಮ್ ಸರಿ ಇರೋಲ್ಲ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಗೆ ಏನೋ ಒಂದು ಮನಸ್ಸಿಗೆ ಆ ಸಣ್ಣಕ್ಕೆ ಬೇಜಾರಾಗಂತ ಬಹುಮಾನ ಕೊಟ್ಟಾಗ ಸೊ ನಮ್ಮ ಬೇಜಾರು ನಾವೆಲ್ಲೂ ವ್ಯಕ್ತಪಡಿಸಿಲ್ಲ.
ಬೇಜಾರು ಹಾಗೆ ಆಗುತ್ತೆ, ಅದು ಹಾಗೆ ಆಗುತ್ತೆ. ಹ್ಮ್ ಹ್ಮ್ ಟೈಮ್ ಹೌದು ಹೌದು.
ಟೈಮ್ಗೆ ಯಾರೂ ಹೊಣೆಗಾರಲ್ಲ ಅಂತ ಮನೆಗೆ ಬರ್ತೀವಿ.
ಏನು ಈ ಖುಷಿ ಅಂದ್ರೆ ಅಲ್ಲಿ ನಮ್ಮ ಎತ್ತುಗಳು ಚೆನ್ನಾಗಿ ಹೋಗಿರ್ತವೆ.
ನಮ್ಮ ಎತ್ತು ಚೆನ್ನಾಗಿ ಮಾಡ್ದು ನಾಲ್ಕು ಜನ ನಮ್ಮ ಬಗ್ಗೆ ಮಾತಾಡಿದ್ರು, ನಮ್ಮ ಊರಿನ ಕೊಂಡಾಡಿದ್ರು ಅನ್ನೋದೇ ಸಂತೋಷ ನಮಗೆ.
ಹೌದು ಹೌದು.
ಮತ್ತೆ ಬಹುಮಾನದ ಬಗ್ಗೆ ಏನಿಲ್ಲ. ಇಷ್ಟು 6 ವರ್ಷದಿಂದ ವರ್ಷಕ್ಕೆ 10-15 ಹಬ್ಬ ಲೆಕ್ಕ ಹಾಕಂತ ಹೋದ್ರು 150 ಹಬ್ಬ ಆಗುತ್ತೆ
ಹ್ಮ್ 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 ಹೌದು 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 ಹೌದು.
ಒಂದು ಅಂದಾಜು ಹೇಳಿದ್ರೆ.
ಹೌದು. ಅಂದ್ರೆ ಇದುವರೆಗೂ ಈಗ ಟಾಪ್ ಅಂದ್ರೆ ಯಾವ ಬಹುಮಾನ ಹೊಡೆದಿದೆ ಎತ್ತು?
ಒಂದು 5 ಬೈಕ್ ಕೊಡ್ತಿದ್ದೆ.
5 ಬೈಕ್ ಹೊಡೆದಿದೆ. ಏನ್ ಮಾಡ್ತೀರಾ ಸರ್ ಬೈಕ್ ಎಲ್ಲ?
ತಗೊಂಡು ಅಡ್ಡಾಡ್ತಾರೆ, ಏನ್ ಮಾಡೋಕ್ಕಾಗುತ್ತೆ, ಎಲ್ಲ ತಗೊಂಡು ಅಡ್ಡಾಡ್ತಾರೆ.
ಏಕೆಂದ್ರೆ ಈಗ ಏನು ಅಂದ್ರೆ
ಇವ್ರ ಕಡೆ ಒಂದಿದೆ, ಅಲ್ಲಿ ನಮ್ಮ ಅಣ್ಣ ಒಳಗಿದ್ದಾನೆ ಅವನ ಕಡೆ ಒಂದಿದೆ.
ಈಗ ಹೆಂಗೆ ನಾನು ಹೆಂಗೆ ಯಾಕೆ ಹಿಂಗೆ ಕೇಳಿದೆ ಅಂದ್ರೆ, ಮನೇಲಿ ಒಂದೋ ಎರಡೋ ಹುಡ್ರಿದ್ರೆ ಆರಾಮ್ನಾಗ ಆಟ ಆಡ್ಸ್ಬಿಡ್ತಾರೆ. ಮನೆ ತುಂಬಾ ಹುಡ್ರ ಆಗ್ಬಿಟ್ರೆ ಯಾವ್ದನ್ನ ಅಂತ ನೋಡೋದು. ಅದಕ್ಕೆ ಅಂದೆ ಒಂದೋ ಎರಡೋ ಬೈಕ್ ಆದ್ರೆ.
ಅಂದಿಲ್ಲ, ಅದು ಹಂಗಲ್ಲ. ಕೆಲವೊಂದು ಹಬ್ಬಗಳಲ್ಲಿ ಕೆಲವೊಂದು ಹುಡುಗರು, ಅಣ್ಣ ಈ ಸಲ ಬಹುಮಾನ ಏನ್ ಕೊಟ್ಟರು ನಾವು ಹಿಡ್ಕಂತೀವಣ್ಣ, ಹಬ್ಬದ ಹಬ್ಬದ ಖರ್ಚು ನಾವು ನೋಡ್ಕೊಂತೀವಿ ಅಂತ ಅವ್ರ ಅಭಿಮಾನಕ್ಕೆ ಬಂದ್ರೆ ಮಾಡ್ಕೊಳ್ಳಿ ಅಂತೀವಿ, ಅದರಲ್ಲಿ ಏನಿಲ್ಲ.
ಹ್ಮ್ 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 ಹಾ ಹಾ ಹಾ
ಕೆಲವೊಂದು ಹಬ್ಬಗಳು ಕೆಲವು ಅವ್ರು ಏನ್ ಕೊಡ್ತಾರೆ ಅದು ಬಹುಮಾನ. ಫ್ರಿಜ್ ಕೊಟ್ಟವ್ರು ಹೋಯ್ದಾರೆ, ಗಾಡ್ರೇಜ್ ಕೊಟ್ಟವ್ರು ಹೋಯ್ದಾರೆ, ಉಂಗುರನು ಕೊಟ್ಟು ಹೋಯ್ದಾರೆ.
ಹ್ಮ್ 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 ಅಂದ್ರೆ ಈಗ ಅವ್ರಿಗೇನ್ ಬೇಡ ಅಂತ ನಿರಾಸೆ ಮಾಡೇನ್ ಕಳ್ಸಲ್ಲ,
ಇಲ್ಲ ಇಲ್ಲ ಇಲ್ಲ, ಈಗ ಅಣ್ಣ ಇಂಥ ಊರಿಗೆ ಹಬ್ಬಕ್ಕೆ ಹಾಕೋಣ ನಾನು ನೋಡ್ಕೊಂತೀನಿ ಅಂದ್ರೆ ತಗೊಂಡು ಹೋಗಿ ಓಕೆ, ಬೇಡ ಅಂತ ಯಾರು ಹೇಳಲ್ಲ.
ಯಾರಿಗೂ ಹೇಳಿಲ್ಲ.
ಇಲ್ಲ, ಬಟ್
ಅಂದ್ರೆ ಹೋರಿ ಬಗ್ಗೆ ಈಗ ಏನೇ ಅಂದ್ರು ಈಗ ಒಂದ್ ಹತ್ರ ತಗೊಂಡೋಗಿರ್ತೀವಿ ಕೆಲವೊಂದ್. ಈಗ ನಮ್ದೇ ಎತ್ತಾಗಿದ್ರು ಒಂದ್ ಅಳುಕಿರುತ್ತೆ ಮನ್ಸಲ್ಲಿ, ತೋ ಎತ್ತನ್ ಬಿಟ್ಕೊಡ್ತೀವಿ, ಆ ತರ ಯಾವಾಗೂ ಅನ್ಸಿಲ್ವಾ ಅಂತ. ಈಗ ಯಾರೋ ಒಬ್ಬ ಅಭಿಮಾನಿಗಳು ಬಂದು ಇಲ್ಲ ನಾನು ಇವತ್ತು ತಗೊಂಡ್ ಹೋಗ್ತೀನಿ ಎತ್ತನ್ನ ಅಂತ ಅಂದಾಗ ಏನೋ ಅನ್ಸಿಲ್ವಾ ಅಂತ?
ಇಲ್ಲ ಇಲ್ಲ ಇಲ್ಲ, ಹಾಗೆ ಇಲ್ಲಿ ನಮ್ಮ ಬಳಗದಲ್ಲಿ, ನಮ್ಮ ಫ್ಯಾನ್ಸಲ್ಲಿ, ನಮ್ಮ ಅಭಿಮಾನಿಗಳು ದೇವರುಗಳಲ್ಲಿ ಅವನು ಒಯ್ದ ಇವನು ಒಯ್ದ ಅಂತ ವೈಯಕ್ತಿಕವಾದಂಥ ಹೊಟ್ಟೆ ಕಿಚ್ಚು ಅನ್ನೋದೇ ಇಲ್ಲ.
ಹ್ಮ್ ಹ್ಮ್ ಹೊಟ್ಟೆ ಕಿಚ್ಚು ಅನ್ನೋದಿಲ್ಲ.
ಇವತ್ತು ಅವ್ನು ಕಷ್ಟಪಟ್ಟಿದ್ದಾನೆ, ಇವತ್ತು ಆ ಹೋರಿ ಚೆನ್ನಾಗಿ ಮಾಡಿದೆ ಅಂದ್ರೆ ಅವನ ಅದೃಷ್ಟ ಅಂತೀವಿ ನಾವು.
ಹ್ಮ್ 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 ಹ್ಮ್
ಸುಮಾರು ಹುಡುಗರು ತಗೊಂಡೋಗಿದ್ದಾರೆ ಬಹುಮಾನ. ಈ ಗಾಡ್ರೇಜ್ ಕೊಟ್ಟಾಗೂ ಬೇಜಾರಾಗಿ ನಾವು ತಗೊಂಡೋಗಿ ನಮ್ಮ ಮನೆ ಬರ ಬೇಡ ಅಂತ ತಗೊಂಡೋಗಿದ್ದಾರೆ ಹೊರತು ಅದನ್ನ ಕೊಟ್ಟಿಲ್ಲ ಅಂತ ಯಾರೂ ಬೇಜಾರಾಗಿ ಹೋಗಿಲ್ಲ.
ಹ್ಮ್ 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 ಅಂದ್ರೆ ಈಗ ಯಾವಾಗಾದ್ರೂ ಈಗ 6 ವರ್ಷದಲ್ಲಿ ಯಾವಾಗಾದ್ರೂ ಬೇಜಾರಾಗಿದ್ದೆ ಯಾವಾಗ? ಅಂದ್ರೆ ಎತ್ತು ಇಲ್ಲ ಇವತ್ತು ಯಾಕೋ ಒಂದ್ ಸ್ವಲ್ಪ ಇದು ಮಾಡ್ತು, ಆ ಥರ ಯಾವ್ದಾದ್ರು ಇದೆಯಾ?
ಆ ಹಬ್ಬ ಒಂದು 5 ವರ್ಷದಿಂದ ಒಂದು ಹಬ್ಬಕ್ಕೆ ಹೋಗಿದ್ವಿ.
ಹ್ಮ್ ಹ್ಮ್
ಅದು ತೊಗರ್ಸಿಂದ ಒಂದು ಮುಂದೆ ಒಂದು ಹಳ್ಳಿ ನೆನಪಿಲ್ಲ, ಅಲ್ಲಿ ವಾಪಸ್ ಬಂದ್ಬಿಡ್ತು.
ಹ್ಮ್ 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 ಹಾ
ಹಾಗೆ ಹೇರ್ಕೊಂಬಂದ್ವಿ ಮನೆಗೆ. ಅದೇ ಹಬ್ಬ ಫಸ್ಟು ಲಾಸ್ಟ್ ಬೇಜಾರಾಗಿದ್ದು, ಮತ್ತೆ ಬೇರೆ ಯಾವ ಹಬ್ಬ ಬೇಜಾರಾಗಿಲ್ಲ.
ಹಾ ಹಾ ಮತ್ತೆ ಯಾವಾಗೂ ಬೇಜಾರಾಗಿಲ್ಲ.
ಬಹುಮಾನಕ್ಕೆ ಬೇಜಾರು ಸಾಕಷ್ಟು 100 ಆಗಿದಾವೆ, ಅದನ್ನೆಲ್ಲ ನೆನ್ಪಿಟ್ಕೊಳಕ್ಕಾಗಲ್ಲ.
ಹ್ಮ್ ಅಲ್ಲ, ಅದೇ ನಾನೇನಂದ್ರೆ ಬಹುಮಾನ ಬಿಟ್ಟಾಕೆ, ಅದು ಬಹುಮಾನ ಸೆಕೆಂಡ್ರಿ.
ಹಾ ಹಾ ಹೋರಿ ಬೈ ಅದೊಂದೇ ಒಂದು 4-5 ವರ್ಷ ಹಿಂದೆ ಒಂದು ಊರಲ್ಲಿ ವಾಪಸ್ ಬಂದಿತ್ತು.
ಅದು ನಾನು ಹೇಳಿದೆ ಹೋರಿ ಬಗ್ಗೆ, ಹೋರಿ ಪರ್ಟಿಕ್ಯುಲರ್ ಅಂದ್ರೆ. ಹ್ಮ್ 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 ಹ್ಮ್
4 ವರ್ಷ ಆ ಹಳ್ಳಿಲಿ ವಾಪಸ್ ಬಂತು. ಆ ವಾಪಸ್ ಬಂದದ್ದು ಒಂದೇ ಬೇಜಾರು ಬಿಟ್ರೆ ಇನ್ನು ಎಲ್ಲೂ ಎಂದೂ ವಾಪಸ್ ಬಂದಿಲ್ಲ.
ಹ್ಮ್ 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 ಹಾ ಬಿಡಕ್ ಹೋಗ್ಲಿಲ್ಲ, ಯಾಕೋ ವಾಪಸ್ ಬಂದು.
ಅಲ್ಲಿ ಯಾಕೆ ವಾಪಸ್ ಬಂದ ಗೊತ್ತಿಲ್ಲ. ವಾಪಸ್ ಬಂದ ನಾವು ಬಲವಂತಕ್ಕೆ ಬಿಡಕ್ಕೆ ಹೋಗ್ಲಿಲ್ಲ, ಏರ್ಕೊಂಡ್ ಮನೆಗೆ ಬಂದ್ವಿ. ಯಾಕೆ ಅವನಿಗೆ ಇಷ್ಟ ಇಲ್ಲ ಬರ್ರಿ ಅಂತ.
ಹೌದೌದು, ಇಷ್ಟ ಇಲ್ಲ ಅಂದ್ಮೇಲೆ ನಾವು ಒತ್ತಾಯ ಮಾಡೋದು ಬೇಡ ಅಂತ.
ಹಾ ಹಾ ಇಲ್ಲ, ನಮ್ಮ ಇಲ್ಲಿ ಅಂತಲ್ಲ, ನಮ್ಮ ಹೋರಿ ಎಲ್ಲಿ ವಾಪಸ್ ತಿರುಗಿದ್ರೆ ನಾವು ರಿಟರ್ನ್ ಎರಡನೇ ರೌಂಡಿಗೆ ಪಾಳೆನೂ ಹಚ್ಚಲ್ಲ, ಬಿಡ್ಬೇಕು ಅಂತ ಮನ್ಸು ಮಾಡಲ್ಲ.
ಹೌದು. ಹ್ಮ್ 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 ಹ್ಮ್
ಹೋರಿ ಏರ್ಕೊಂಡು ಬರೋರು ಬಂದ್ಬಿಡ್ತಾರೆ.
ಹ್ಮ್ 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 ಹೋರಿ ಮನೇಲೆಲ್ಲ ಹೆಂಗೆ ಸರ್ ಇದು?
ನಮ್ಗೆ ಆಸಕ್ತಿ ಇದ್ರೆ ಹಬ್ಬ ನೋಡ್ತೀವಿ, ಇಲ್ಲ ಮನೆಗೆ ಬರ್ತೀವಿ ಅಷ್ಟೇ.
ಹೋರಿ ಅಖಾಡದಲ್ಲಿ ಆಕ್ಷನ್ ಅಂತ ಹೇಳ್ತಾರೆ, ಯಾಕೆಂದ್ರೆ ಮುಂದೆ ಬಂದ ಒಂದು ಏನಾಗುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಇಲ್ಲಿಂದೆಲ್ಲ ಹಾ
ಈಗ ಮನೇಲಿ ಹೆಂಗೆ? ಮನೇಲಿ ಏನಾದ್ರು ಈಗ ಮನೇಲೆಲ್ಲ ನಾರ್ಮಲ್ ಆಗಿ ಕೇಳುತ್ತೆ.
ಮನೆ ಸಾಧು ಎಲ್ಲ ಮನೆಯವ್ರ ಥರನೇ ಹಿಂಗಿದೆಯಲ್ಲ, ಹಿಂಗೆ ಸಾಧುವಾಗಿ ನಿಂತ್ಕೊಂಡಿರುತ್ತೆ, ಏನು ತೊಂದರೆ ಇಲ್ಲ.
ನಿಂತ್ಕೊಂಡಿರುತ್ತೆ. ಮನೆ ಅಂದ್ರೆ ಈಗ ನಿಮ್ಗೆ ಹೆಂಗ್ ಮನೇಲಿ ಹೆಣ್ಮಕ್ಳು ಇರ್ತಾರೆ ಅಂದ್ರೆ ಈಗ ಬಂದ ತಕ್ಷಣ ಇವ್ರು ಹೇಳಿದ್ರು ಇಲ್ಲಿ ಕುರಿಗಳಿಗೂ ಏನು ಹಂಗಿದೆ ತೊಂದರೆ ಏನು ಮಾಡಲ್ಲ ಅಂತ.
ಇಲ್ಲ, ಸಣ್ಣ ಹುಡುಗರೆಲ್ಲ ಓಡಾಡಿಸ್ತಾರೆ, ಏನು ತೊಂದರೆ ಇಲ್ಲ, ಯಾರಿಗೂ ಆಯಲ್ಲ, ಏನಿಲ್ಲ.
ಆ ಥರ ಇದುವರೆಗೂ ಏನು ಪ್ರಾಬ್ಲಮ್ ಯಾರಿಗೂ ಕೊಟ್ಟಿಲ್ಲ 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 ಹಂಗಿದ್ರೆ.
ಇಲ್ಲ ಇಲ್ಲ, ತೊಂದರೆ ಕೊಡಲ್ಲ. ಹೋರಿ ಹಬ್ಬದಲ್ಲಿ ಬಿಡೋ ಹಿಂದಿನವರೆಗೂ ನಮ್ಗೆ ಯಾರಿಗೂ ತೊಂದರೆ ಕೊಡಲ್ಲ.
ಹ್ಮ್ ಹ್ಮ್
ಬಿಟ್ಟ ಮೇಲೆ ಯಾರು ಸಿಕ್ಕರು ಎಲ್ಲರಿಗೂ ತೊಂದರೆ ಕೊಟ್ಟೆ ಮುಂದಕ್ಕೆ ಹೋಗೋದು.
ತೊಂದರೆ ಸಿಗೋದು ಹೆಂಗೆ ಸರ್ ಈ ಅಕ್ಷಿಯಿಂದ ಹೊರಗಡೆ ಸಿಗೋದಾದ್ರೆ?
ಅಖಾಡ ದಾಟಿದ ಮೇಲೆ ಯಾರಿಗಾದ್ರೂ ಸಿಗುತ್ತೆ, ಮನೆಯವ್ರಿಗೆ, ಸಣ್ಣ ಹುಡುಗರು ಹಿಡ್ಕೋಬೋದು.
ಹ್ಮ್ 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 ಆಮೇಲೆ ಇನ್ನೊಂದು, ಈಗ ಹೋರಿ ಹಬ್ಬ ನಡೀತಿದೆ ಅಲ್ವಾ, ಈ ಹೋರಿ ಹಬ್ಬ ಯಾಕೆ ಬೇಕು ಆ್ಯಕ್ಚುಲಿ?
ಈ ಗ್ರಾಮೀಣ ಕ್ರೀಡೆ ಉಳಿಸ್ಬೇಕು ಇದನ್ನು.
ಉಳಿಸ್ಬೇಕು. ಅದೇ ಈಗ ಒಬ್ಬೊಬ್ರು ಹೇಳ್ತಾರೆ ಈಗ ನಡೀತಿರೋ ಹೋರಿ ಹಬ್ಬ ಸರಿ ಇಲ್ಲ, ಈಗ ಸರಿಯಾಗಿ ನಡೀತಿಲ್ಲ, ಕೆಲವೊಂದ್ ಕಡೆ ಸರಿಯಾಗಿ ನಡೆಸ್ಕೊಡ್ತಿಲ್ಲ ಅಂತ ಹೇಳ್ತಾರೆ. ಈಗ ನೀವೇ ಹೇಳಿದ್ರಿ ಬಹುಮಾನ ಏನೋ ಒಂದು ಬೇಜಾರಾಗುತ್ತೆ, ಏಕೆಂದ್ರೆ ಕೆಲವೊಂದು ಹೋರಿಗಳು ತುಂಬಾ ಚೆನ್ನಾಗಿ ಹೋಗಿರ್ತವೆ. ಏಕೆಂದ್ರೆ ಓನರ್ ಆದವನ್ ಮಾತಾಡೋದಲ್ಲ, ಅಲ್ಲಿರೋರು ಕೆಲವೊಬ್ರು ಸೇರಿರೋರು ಮಾತಾಡಿರ್ತಾರೆ, ಇಲ್ಲ ನಿಮ್ಮ ಹೋರಿಗೆ ಇವತ್ತು ಭಾಳ ಚೆನ್ನಾಗಿ ಬಂತು ಇದೆ ಅಂತ. ಅಂತ ಟೈಮಲ್ಲಿ ಕೊಡ್ಲಿಲ್ಲ ಅಂದಾಗ ಏನೋ ಒಂದು ಮನ್ಸಿಗೆ ಒಂದು ಅಳುಕ್ ಬಂದಂಗೆ ಬರುತ್ತೆ. ಅದಕ್ಕೆ ನಾನು ಹೇಳ್ತಿರೋದು ಈಗಿನ ಹೋರಿ ಹೇಗೆ ನಡೀತಿದೆ ಹಬ್ಬ ಅನ್ನೋದು.
ಒಂದು ಊರಲ್ಲಿ ಹಬ್ಬ ಇಟ್ಟರೆ 300 ಹೋರಿ ಸೇರ್ತವೆ.
ಹ್ಮ್ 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 ಹೌದು ಹೌದು
300ರಲ್ಲೇ ನಾನು ಒಬ್ಬ, 101 ಇವನು. ಪ್ರತಿ ಸಲ 101ನೇ ಯಾರು ನೋಡೋಕ್ಕಾಗಲ್ಲ.
ಹಾಂ ಹೌದೌದು
300ರಲ್ಲಿ 50 ಹೋದ್ರೆ 250 ಉಳಿದಿರುತ್ತೆ.
ಹೌದೌದು
250ಅಲ್ಲಿ ಇನ್ನೊಬ್ಬ ಯಾರೋ ಹೀರೋ ಆಗಲೇಬೇಕಾಯ್ತು.
ಹೌದೌದು
ಪ್ರತಿದಿನ ನಾನೇ ಹೀರೋ ಆಗ್ತಾ ಹೋದ್ರೆ ಇನ್ನು ಉಳಿದವ್ರಿಗೆ ಹೀರೋ ಆಗೋ ಅವಕಾಶ ಸಿಗಲ್ಲ.
ಅವಕಾಶ ಸಿಗಲ್ಲ, ಕರೆಕ್ಟ್.
ಏನೂ ಮಾಡೋಕ್ಕಾಗಲ್ಲ. ನಮ್ಮ ಟೈಮ್ ಇಂಥದ್ದು ಅನ್ಕೊಂಡು ನಾವು ಮನೆಗೆ ಬರ್ತೀವಿ ಅಷ್ಟೇ.
ಮನೆಗೆ ಬರ್ತಾರೆ ಅಷ್ಟೇ.
ಪ್ರತಿದಿನ ನಾನೇ ಹೀರೋ ಹಾಕಾಗಲ್ಲ. ಆ ಟೈಮಲ್ಲಿ ಯಾರು ಕಂಡು ಯಾರು ಹೀರೋ ಹಾಕಾನೆ ಅವನೇ ದೊಡ್ಡವನು,
ಹೌದೌದು ಕರೆಕ್ಟ್. ಹೌದೌದು. ಇಲ್ಲ ಇಲ್ಲ, ಅದಕ್ಕೆ ಈಗ ಕೆಲವೊಬ್ರು ಡೈಲಿ ನಾನೇ ಹೀರೋ ಆಗ್ತೀನಿ ಅಂದ್ರೆ ಅದು ಸಾಧ್ಯವಾಗ್ಲದ್ ಮಾತು, ಅದು ಆಗದೆ ಇರೋದು ಮಾತದು
ಆಗಲ್ಲ. ಹಾಗೆ ಈಗ ನಾವಾದ್ರೂ ಅಷ್ಟೇ, ಪ್ರತಿದಿನ ನಾವೇ ಕಿಂಗ್ ಅನ್ಕೊಳಕ್ಕಾಗಲ್ಲ.
ಅಲ್ಲ. ಹೌದೌದು ಹೌದು ಹೌದೌದು.
ನಮ್ಮ ಲೈಫಲ್ಲಿ ನಾವು ಕಿಂಗ್ ಆದ್ರೂ ಕೂಡ ಒಂದು ಹಬ್ಬಕ್ಕೆ ಹೋದಾಗ ನಾವೇ ಕಿಂಗ್ ಒಂದು ಜೀವನ ಮಾಡೋಕ್ಕಾಗಲ್ಲ.
ಅದೇ ಈಗ ನಾ ಅದನ್ನೇ ಹೇಳಿದೆ, ಈಗ ನೀವು ಇನ್ನೊಂದು ಕಟ್ತಿದ್ದೀರಾ, ಹೇಳಕ್ಕಾಗಲ್ಲ ಮುಂದೆ ಇದಕ್ಕಿಂತ ದೊಡ್ಡ ಹೆಸರು ಅದು ಮಾಡ್ಬೋದು.
ಹಾಂ, ಮಾಡ್ಬೋದು, ಮಾಡಿದೆ, ಅದೇನು ತೊಂದರೆ ಇಲ್ಲ.
ಈಗ ನೀವು ಇದಕ್ಕೆ ಇನ್ನೊಂದು, ಈಗ ಇದಕ್ಕಿಂತ ಅದು ಇನ್ನೂ ಇಲ್ಲಪ್ಪ ನಮ್ಮ ಗಂಗಾಮತದ ಹೆಸರು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಡ್ತು ಅನ್ನಂಗೆ ಮಾಡ್ಬೋದು. ಅದು ಅದಕ್ಕೆ ಕಿಂಗ್ ಅಂತ ಕೂರಕ್ಕಾಗಲ್ಲ ಆ ಪ್ಲೇಸಲ್ಲಿ, ಆ ಪ್ಲೇಸ್ ಹೋಗ್ಲೇಬೇಕು.
ಹಾ, ಆಗಲ್ಲ ಆಗಲ್ಲ, ಹೋಗ್ಲೇಬೇಕು, ಏನು ಮಾಡೋಕ್ಕಾಗಲ್ಲ ಹಂಗೆ.
ಹೌದು ಸರ್. ಆಮೇಲೆ ದಿನನಿತ್ಯ ಏನಿರುತ್ತೆ ಸರ್ ಫುಡ್ಡು ಅವೆಲ್ಲ? ಏಕೆಂದ್ರೆ ನೀವೀಗ ನಿಮ್ ನೋಡಿದ್ರೆ ಫುಲ್ ರೈತರು ಅಂತ ಗೊತ್ತಾಗುತ್ತೆ. ಈಗ ಇದನ್ನು ರೈತರ ಚಟುವಟಿಕೆಗೆ ಬಳಸ್ಕೋತಿರೋ ಅಥವಾ ಬರೀ ಕೇವಲ ಹೋರಿ ಹಬ್ಬಕ್ಕೋಸ್ಕರ ಬಳಸ್ತಿದ್ದೀರಾ?
ಇಲ್ಲ, ಎಲ್ಲ ಕೆಲಸ ಮಾಡುತ್ತೆ, ಏನು ತೊಂದರೆ ಇಲ್ಲ.
ಬೇಸಾಯ ಗೀಸಾಯ ಎಲ್ಲ ಮಾಡೋದು?
ಬೇಸಾಯನೂ ಮಾಡುತ್ತೆ, ನಟಿ ಹಚ್ಚುವಾಗ ಕೆಸರು ಹೊಡೆಯುತ್ತೆ, ಹೊಲಿಗೆ ಹೊಡಿತೀವಲ್ಲ ಅದು ಹೊಡೆಯುತ್ತೆ, ಆಮೇಲೆ ಜೋಳ ಹಾಕಬೇಕಾದ್ರೆ ಕೋಲ್ಡ್ ಹೊಡೆಯುತ್ತೆ, ಏನು ತೊಂದರೆ ಇಲ್ಲ.
ಹಾಂ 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 ಹ್ಞೂ ಹ್ಞೂ ಹಾಂ ತೊಂದರೆ
ಎಲ್ಲ ಅವನು ರೈತನೇ,
ನಮ್ಮ ಜೊತೆ ಅವನು ಮಾಡ್ತಾನೆ ಕೆಲಸನ ಅಂತ.
ಅವನು ಮಾಡ್ತಾನೆ, ಎಲ್ಲ ಕೆಲಸ ಮಾಡ್ತಾನೆ, ಏನು ತೊಂದರೆ ಇಲ್ಲ.
ಇವು ತಿಂಡಿ ಆ ಪದ್ಧತಿ ಎಲ್ಲ ಹೆಂಗಿರುತ್ತೆ ಸರ್?
ಹುರುಳಿಕಾಳು ಕೊಡ್ತೀವಿ, ನಾಟಿ ಕೋಳಿ ಮೊಟ್ಟೆ ಬೆಳಗ್ಗೆ ಸಂಜೆ ಎರಡು ಹೊತ್ತು ಕೊಡ್ತೀವಿ.
ಡೈಲಿ ಬೆಳಗ್ಗೆ ಕೊಡ್ತೀರಾ ಅಥವಾ ಹೆಂಗೆ? ಅಂದ್ರೆ ಈ ಹಬ್ಬದ ಟೈಮಲ್ಲಿ ಮಾತ್ರ ಈ 2 ತಿಂಗಳು 3 ತಿಂಗಳು ಈ ತರ ಇರುತ್ತೋ ಇಲ್ಲ ವರ್ಷ ಪೂರ್ತಿ ಕಂಟಿನ್ಯೂ ಇರುತ್ತೆ?
ಇಲ್ಲ ಇಲ್ಲ ಇಲ್ಲ, ಕಂಟಿನ್ಯೂ ಇಲ್ಲ. ನಾವ್ ಹೇಗೆ ಮನೆಯವ್ರು ಏನು ಮಾಮೂಲಿ ಊಟ ಮಾಡ್ತೇವಿಲ್ಲ ಅದೇ ಥರ ಇವ್ರಿಗೂ ಎನಿ ಟೈಮ್ ಇದ್ದೇ ಇರುತ್ತೆ, ತಿಂಡಿ ಇದ್ದೇ ಇರುತ್ತೆ.
ಯಾವಾಗ? ಬೆಳಗ್ಗೆ ಸಂಜೆ ಇದ್ದೇ ಇರುತ್ತೆ.
ಬೆಳಗ್ಗೆ ಸಂಜೆ ತಿಂಡಿ ಹುಳ್ಳಿಕಾಳು ನಾಟಿ ಕೋಳಿ ಮೊಟ್ಟೆ ಇದ್ದೇ ಇರುತ್ತೆ.
ಹ್ಮ್ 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 ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಇದ್ರ ಬಗ್ಗೆ ಈಗ?
ಅಭಿಮಾನಿಗಳು
ಏಕೆಂದ್ರೆ ಈಗ ಗಂಗಾಮತದ ಹುಲಿ ಅಂದ ತಕ್ಷಣ ಕೆಲವೊಂದು ಗುಂಪುಗಳು ಬಂದು ಸೇರ್ಕೊಂತವೆ.
ಹಾಂ
ಈಗ ನಮ್ಮ ಎತ್ತು ಬಂದಿದೆ ಅಪ್ಪ ಇವತ್ತು ಗಂಗಾಮತದ ಹುಲಿ ಅಂತ, ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಅಭಿಮಾನಿಗಳಿಗೆ?
ಸರ್, ಇದು ಈ ಹೋರಿ ನಾವು ಗಂಗಾಮತ ಹುಲಿ ಅಂತ ಹೆಸರಿಟ್ಟಿದ್ದೀವಲ್ಲ, ಇದನ್ನು ನಾವು ನಮ್ಮ ಸಮಾಜದಾಗಲಿ ನಮ್ಮ ಜಾತಿದೇ ಆಗಲಿ ಅಂತ ನಾವು ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಡಬೇಕು ಒಂದು ಹೆಸರು ಯಾರು ಇಟ್ಟಿರಲಿಲ್ಲ, ನಾವು ಇಡಬೇಕು ಅಂತ ಇಟ್ಟಿವಿ.
ಹ್ಮ್ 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 ಈಗ ಕೆಲವೊಂದು
ಕೆಲವೊಂದು ನಮ್ಮವರೇ ಆಗ್ಬೋದು, ಬಟ್ ಹೊರಗಿನ ಅಭಿಮಾನಿಗಳು ಯಾರು ಎಲ್ಲರೂ ಬರ್ತಾರೆ.
ಹ್ಮ್ ಹ್ಮ್
ಆ ಅಭಿಮಾನಿಗಳಿಗೆ ನಾವು ಏನು ಮಾತಾಡೋದೇ ಇಲ್ಲ ಸರ್, ದೇವ್ರವ್ರು ನಮಗೆ.
ಹ್ಮ್ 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 ಹ್ಮ್
ಈಗ ಒಬ್ಬ ವ್ಯಕ್ತಿಯಿಂದ 10 ಜನ ಸುಮ್ಮನೆ ಬರಲ್ಲ, ಆ ವ್ಯಕ್ತಿ ಹತ್ರ ಒಳ್ಳೆ ಮನಸ್ಸಿದ್ರೆ ಬರ್ತಾರೆ.
ಹೌದೌದೌದು. ಹ್ಮ್ ಹ್ಮ್ ಹೌದು. ಇನ್ನು ಎಷ್ಟು ವರ್ಷ ಮಾಡಬೇಕು ಅಂತ ಇದ್ದೀರಾ ಈ ಎತ್ತಲ್ಲಿ? ಈಗ ಎಷ್ಟು ವರ್ಷ ಆಗಿರ್ಬೋದು ಎತ್ತಿಗೆ ಈಗ ಅಂದಾಜು?
ಸರ್, ನಾವು ಈ ಎತ್ತಲ್ಲ ಅಷ್ಟು ವರ್ಷ ಇಷ್ಟು ವರ್ಷ ಆಗಲ್ಲ, ಇವನು ಎಲ್ಲಿವರೆಗೂ ಮಾಡ್ತಾನೆ ಅಲ್ಲಿವರೆಗೂ ಮಾಡ್ತಾ ಇರ್ತೇವೆ ನಾವು.
ಕೊನೆವರೆಗೂ ಮಾಡ್ತಾನೆ ಎಲ್ಲಿವರೆಗೂ ನಿಮ್
ಎಸ್, ಇದ್ರ ವಯಸ್ಸು ಇವ್ರ ತಮ್ಮ ಅಂತ ಇನ್ನೊಬ್ಬ ತಂದಿದ್ದೀವಿ ಅಧಿಕಾರ ಅಂತ, ಅದು ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಈಗ ಎಲ್ಲ ಹಬ್ಬಕ್ಕೂ ಇವನೇ ಮಾಡೋಕ್ಕಾಗಲ್ಲ, ಅದಕ್ಕೆ ಅವನು ತೊಗೊಂಡು ಹೋಗ್ತೀವಿ.
ಹೌದೌದು, ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಇವನು ಎಲ್ಲಿವರೆಗೂ, ಇವನ್ ತಾಕತ್ತು ಎಲ್ಲಿವರೆಗೂ ಆಯ್ತು ನಾನು ಅಲ್ಲಿ ಮಟ್ಟ ಹಬ್ಬ ಮಾಡ್ತೀನಿ ಅಂತಾನೆ, ಅಲ್ಲಿವರೆಗೂ ನಾವು ಮಾಡ್ತೀನಿ, ತೊಂದರೆ ಇಲ್ಲ.
ಹ್ಮ್ ಈಗ ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಸರ್ ಈ ಎತ್ತಿಗೆ?
ಇದಕ್ಕ ಅಣ್ಣ 12-13 ವರ್ಷ ಆಗೈತೆ, ಒಂದು 14 ವರ್ಷ, 14 15 ವರ್ಷ ಅಂದ್ರೆ ಆಗಿದೆ
ಹ್ಮ್ ಆಯ್ತು, ಒಂದು 12 13 ಅಂತೂ ಆಗಿರುತ್ತೆ, 14. ಈಗ ಕಲ್ಮನೆಯಿಂದ ತಂದ್ರಿ ಅಂತ ಅಲ್ವಾ ಅಂದ್ರಲ್ವಾ, ಈಗ ಹೆಸರು ಮಾಡ್ತು ಎತ್ತು ಹೌದು ಅನ್ನಂಗೆ. ಈಗ ಅವ್ರು ಮತ್ತೇನಾದ್ರು ಕೇಳಿದ್ರ ಎತ್ನ, ಇಲ್ಲಪ್ಪ ನಮಗೆ ಹೆಸರು ಕೊಟ್ಬಿಡಿ ಎತ್ನ ಅಂತ? ಇದುವರೆಗೂ ಎತ್ತನ್ನ ಯಾರಾದ್ರೂ ಕೇಳಿದಾರ?
ಸುಮಾರು.
ತುಂಬಾ ಜನ ಕೇಳಿರ್ತಾರೆ, ಎಷ್ಟು ಕೇಳಿರ್ಬೋದು ಅಂದಾಜು? ಯಾಕೆಂದ್ರೆ ಕೆಲವೊಂದಕ್ಕೆ ಬೆಲೆ ಕಟ್ಟಬಾರ್ದು ಅಂತ ನನಗೆ ಗೊತ್ತು, ಬಟ್ ಇದು ಯೂಟ್ಯೂಬ್ ಮುಖಾಂತರ ಒಂದು ಸಂದೇಶ ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ಕೇಳ್ತಿದ್ದೀನಿ ಅಷ್ಟೇ, ನಾನು ಬೇರೆ ಉದ್ದೇಶ ಏನಿಲ್ಲ.
ಬೆಲೆ ನಾವು ಹಾನಗಲ್ ಹಬ್ಬ ಮುಗಿಸ್ಕೊಂಡು ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಬಂದ ತಕ್ಷಣ ನಮ್ಮ ಸ್ನೇಹಿತರು ನಮಗೆ ಬೇಕಾದವರು, ಊರ ಹೆಸರೆಲ್ಲ ಹೇಳೋಕ್ಕಾಗಲ್ಲ,
ಹ್ಮ್ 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 ಅಲ್ಲ ಅದೇ ಗೊತ್ತಾಯ್ತು. ಹ್ಮ್
ಅವ್ರು ಬಂದು 8 ಲಕ್ಷ ಮಟ್ಟ ನನ್ನನ್ನೇ ಕೇಳಿದರು, ನಿಮ್ಗೆ ಕೊಡ್ತಾರ ಕೇಳು ಅಂತ.
ಹಾಂ ಹಾಂ ಹ್ಮ್ ಹ್ಮ್
ಅವ್ರು ಕೊಡಲ್ಲ ಬೇಡ ಅಂದೆ, ಕೇಳು ಅಂದರು.
ಹ್ಮ್
ನಾನು ಕೊಡಲ್ಲ ಅಂದ್ರೆ ಕೇಳು ಅಂದ್ರೆ ಮನೆಗೆ ಹೇಳಿದೆ, ಹೇ ಇಲ್ಲ ಹೋರಿ ಕೊಡಲ್ಲಪ್ಪ ಅಂತ ಅಂದರು ಅಷ್ಟೇ.
ಹ್ಮ್ ಹ್ಮ್ ಅಂದ್ರೆ ಈಗ ಇರೋ ಮುಟ್ಟ ನಮ್ಮ ಹತ್ರನೇ ಇರ್ಬೇಕು, ಹೋರಿ ಕೊಡೋ ಮಾತೇನಿಲ್ಲ.
ಹಾಂ, ಇಲ್ಲ, ಒನ್ ಟೈಮ್ ಇತ್ತು ಕೊಡಬೇಕು ಅಂತ, ಅವಾಗ ಏನೋ ಒಂದು ಸ್ವಲ್ಪ ಬೇಜಾರಾಗಿತ್ತು, ಕೊಡ್ಬೇಕು ಅಂತ ಹೊರಟಿದ್ರು.
ಹಾ ಹಾ ಹ್ಮ್ ಹ್ಮ್
ಅದೇ ವಾಪಸ್ ಬಂತು ಅಂತ ಹೇಳಿದ್ವಲ್ಲ, ಆ ಹಬ್ಬದ ಹಿಂದೆ ಆ ಹಬ್ಬ ಮಾಡಿ ಕೊಡ್ಬೇಕು ಅಂತ ಇತ್ತು.
ಹಾಂ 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 ಹಾಂ
ಆ ಹಬ್ಬದಲ್ಲಿ ವಾಪಸ್ ಬಂತು. ವಾಪಸ್ ಬಂದ ಹೋಗ್ಬೇಕು ಅನ್ನೋ ಮಾತು ಬರಲಿಲ್ಲ, ನಿಲ್ತಲ್ಲಿ.
ಹಾಂ ಹಾಂ ಅಲ್ಲಿಗೆ ನಿಂತು. ಆಮೇಲೆ ಈಗೇನು ಕೊನೆವರೆಗೂ ಈ ಹೋರಿಲಿ ಮತ್ತೆ ಕೊಡೋ ಮಾತೇನಿಲ್ಲ.
ಇಲ್ಲ, ಈಗ ಅದು ವಾಪಸ್ ಬಂದಿನು ಹೋಗ್ಬೇಕು ಅನ್ನೋ ಟೈಮ್ ಬಂದು ವಾಪಸ್ ಬಂತಲ್ಲ, ಅವತ್ತೇ ಲಾಸ್ಟ್ ಅದು.
ಹ್ಮ್ ಹ್ಮ್
ಇನ್ನು ಇದು ಹೋಗ್ಬೇಕು ಅನ್ನೋ ಮಾತೇ ಇಲ್ಲ.
ಮತ್ತೆ ಇಲ್ಲ, ಮಾತೇ ಇಲ್ಲ.
ಎಲ್ಲ. ಹಾಂ,
ಸರಿ ಸರಿ ಅಣ್ಣ, thank you. ಇದುವರೆಗೂ ಏನು ಮಾತಾಡಿದ್ರು ಅದು ಗಂಗಾಮತದ ಹುಲಿ ಅವರ ಓನರೇ ಅಂತಾನೆ ನಾನು ಹೇಳ್ತೀನಿ. ಏಕೆಂದರೆ ಪ್ರತಿಯೊಬ್ಬ ಅಭಿಮಾನಿಗಳು ಒಂದು ಹೋರಿ ಓನರ್ ಆಗಿರ್ತಾರೆ, ಅದಕ್ಕೆ ಆ ಹೋರಿಗಳು ಅಷ್ಟು ಹೆಸರು ಮಾಡೋಕ್ಕೆ ಸಾಧ್ಯ. ತುಂಬ ಚೆನ್ನಾಗಿ ಮಾತಾಡಿದ್ರು. ಇದೇ ಥರ ಇನ್ನೂ ಒಂದು ಹೋರಿ ಕೂಡ ಕಟ್ಟಿದ್ದಾರೆ, ಅದನ್ನ ನಾನು ಜಸ್ಟ್ ನಿಮಗೆ ತೋರಿಸ್ತೀನಿ ಅಷ್ಟೇ. ಏಕೆಂದರೆ ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ನಮಗೆ ಟೈಮ್ ಕೊಟ್ಟಿದ್ದಕ್ಕೆ ತುಂಬ thank you sir, thank you so much, thank you brother, thank you sir.
thanks ಅಣ್ಣ. okay.